Veeranagouda, ನೀ ಅನ್ನೋದು ಖರೆ ಐತಿ, ಆದ್ರ ಬಯಸದೇ ಬಂದಿರ್ತೈತಿ ಒಮ್ಮೊಮ್ಮೆ ಬಾಗ್ಲಕ್ಕ ಭಾಗ್ಯ. ಆಕಿಗೆ ಬೆಲೆ ಕೊಟ್ಟು ಒಳಗ್ ಕರ್ಕೋಬೇಕ, ಅಂದಾಗ ನಮ್ಮ ಭಾಗ್ಯದ ಬಾಗಿಲು ತೆಗಿಯೋದು. ಅಲ್ಲ ಗೌಡಪ್ಪ, ನನಗೂ ವಯಸ್ಸಾತ, ಇನ್ನ ಹೊಲ್ದಾಗ ದುಡಿಯೋದು ನನ್ನ ಕೈಲೇ ಸಾಧ್ಯ ಇಲ್ಲ. ಹೆಂಗೂ ಈರನ್ಗೌಡ ಹೊಲ್ದಾಗ ದುಡಿಯಬೇಕಪ್ಪ, ಒಂದು ಮದುವೆ ಆತು, ಇನ್ನು ಮುಂದೆ ಸಂಸಾರ ಬೆಳೆಯೋದು. ಈ ರಾಜಕೀಯಕ್ಕ ಹೋಗಿ ಸುಳ ದುಡ್ಡು ಹಾಳು ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಮನಸ್ಸು ಹೇಳಾಕುಂತತಿ. ಎಣ್ಣ, ದುಡ್ಡು ದಮಡಿದು ವಿಚಾರ ಬಿಡು. ಹೆಂಗೂ ಈರನ್ಗೌಡನ್ ತಲಿ ಬಾಳ ಹುಷಾರೈತಿ. ಸುಗ್ಗ್ಯಾಗ ಹೊಲದ ಬಾಳೆ ಮಾಡ್ಕೊಲಿ, ಯಾರ್ ಬೇಡ ಅಂದಾರ? ಎಷ್ಟ್ ಮಂದಿ ಬೇಕಣ್ಣ ಯಾಳು ಮಾಡ್ಕೊಂಡು ಹೋಗೋರು? ನನಗ್ ಸರಿ ಅನ್ಸಿದ್ದು ನಾ ಹೇಳೇನಿ ನೋಡ್ರಿ. ತಂದಿ ತಾಯಿ ಮಗ ಕುಂತು ಮಾತಾಡ್ರಿ, ನಿಮ್ ವಿಚಾರ ಹೇಳ್ರಿ, ಅದಕ್ಕೇನೈತಿ? ಕಾಕ ಹೇಳೋದು ಸರಿ ಐತಿ. ಸುಗ್ಗ್ಯಾಗ ಹೊಲ ಮಾಡ್ಕೋಬಹುದು, ಇಲ್ದಾಗ ಖಾಲಿ ಕುಂದ್ರದೇನೈತಿ? ಜನರ ಸೇವೆ ಮಾಡಾಕ ಒಂದ್ ಅವಕಾಶ ಸಿಕ್ಕೇತಿ. ಇರ್ಲಿ, ಜೀವನದಾಗ ನಾನು ಒಂದ್ ಹೆಜ್ಜೆ ಮುಂದಿಟ್ಟು ನೋಡೇ ಬಿಡ್ತೇನಿ. ಯಾ ಮಂದಾಕಿನಿ ನನ್ನ ಮರ್ಯಾದೆಗೇಡು ಮಾಡ್ಯಾಳೋ ಅಕ್ಕಿ ಮುಂದ ತಾಲಿ ಎತ್ತಿ ನಿಲ್ತೇನಿ. ನಮ್ಮ ತಂದೆ ತಾಯಿಗೆ ಒಳ್ಳೆ ಮಗ ಆಗಿ ಇಡೀ ನಮ್ಮ ಊರಾಗ ಮಾದರಿ ಆಗಾಕ ಪ್ರಯತ್ನ ಮಾಡ್ತೇನಿ. ಕೋಟಿ ವಿದ್ಯೆಕ್ಕಿಂತನೂ ಮೇಟಿ ವಿದ್ಯೆ ಮೇಲಂತ, ದೇಶ ಸೇವೆನ ಈಶ ಸೇವೆ ಅಂತ ನಮ್ಮ ಪೂರ್ವಜರು ಹಿಂದ ಹೇಳ್ಯಾರ. ಇವ್ ಎರಡನ್ನೂ ಮಾಡುವಂತ ಅವಕಾಶ ನನಗ ಆ ದೇವ್ರು ಕೊಟ್ಟಾನ. ಈ ಎರಡೂ ಅವಕಾಶನು ಪ್ರಾಮಾಣಿಕತೆಯಿಂದ ಮಾಡಿ ನಾಲ್ಕು ಮಂದಿಗೊಳಗ ಗಣ್ಯ ವ್ಯಕ್ತಿ ಅನಸ್ಕೊಂತಾನಿ. ಹ್ಮ್ ಆ ಮಂದಾಕಿನಿ ನನ್ನ ಕಾಲು ಬಿದ್ದು ನನ್ನನ್ನ ಹೆಂಡತಿಯನ್ನಾಗಿ ಒಪ್ಕೋ ಅಂತ ಅಂಗಲಾಚಿ ಬೇಡ್ಕೋಬೇಕ. ಅವಾಗ ನನ್ನ ಮನಸ್ಸಿಗೆ ಸಮಾಧಾನ ಆಗೋದು. ಗೌಡಪ್ಪ, ವೀರನ್ ಗೌಡನ್ ಕೂಟ ಮಾತಾಡಿದ್ಯಾ?
ಬರೀಪ ಅಣ್ಣ ಒಳಗ.
ಏನ್ ವಾಚನವ, ಏನಂತ ನಿನ್ ಮಗ ಇಲೆಕ್ಷನ್ ನಿಲ್ಲದ್ಕ?
ಏನಪ್ಪ ಅಣ್ಣ, ನನಗಂತೂ ಏನು ತಿಳಿವಲ್ದು ಹೊಳಿವಲ್ದು. ನೀವ ನೋಡ್ರಿಪ್ಪ, ಏನ್ ಮಾತಾಡ್ತೀರಿ ಮಾತಾಡ್ಕೋರಿ.
ಯಾಕ ನನಗ ಇವೆಲ್ಲ ನಮ್ಮಂತರಿಗೆ ಸರಿ ಹೊಂತವ ಇಲ್ಲ ಅಂತ ಅನಸ್ತತಿ. ಯಪ್ಪ, ಕಾಕ ಹೇಳೋದು ಸರಿ ಅನಸ್ತತಿ. ಬಯಸದೆ ಬಂದಿದ್ದ ಭಾಗ್ಯನ ಬಿಡುದ್ ಬೇಡ. ಹ್ಞೂ ಅಂತ ಒಪ್ಕೊಂಡು ನನಗೆ ಈ ಊರಿಂದ ಸೇವಾ ಮಾಡಾಕ ಒಂದು ಅವಕಾಶ ಸಿಕ್ಕೇತಿ. ಕಾಕ, ನಾ ಅಂತೂ ಇಲೆಕ್ಷನ್ ನಿಲ್ಲಕ ಸಜ್ಜದೇನಿ. ನಮ್ಮಪ್ಪ ನಮ್ಮವ್ವ ಹ್ಞೂ ಅಂದ್ರ ನಂದು ಏನು ಅಭ್ಯಂತರ ಇಲ್ಲ. ಗೌಡಪ್ಪ, ಎಲ್ಲಪ್ಪ, ರುದ್ರಪ್ಪ ಉಷ್ಟ್ರು ಬಂದು ಮನಿ ಮಠ ನನ್ನ ಮಗನ ಇಲೆಕ್ಷನ್ ನಿಲ್ಲಿಸ ಅನ್ನಕತ್ತೀರಿ. ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ ನಾನು. ಹೆಂಗೂ ನನ್ನ ಮಗ ಹೊಲ್ದಾನ್ ಬಾಳೆವು ಊರಾನ್ ಬಾಳೆವು ಎಲ್ಲ ಮಾಡ್ಕೊಂಡು ಹೋಗ್ತೇನೆ ಅಂತಾನ. ಅವನ ಆಸೆಕ ನಾ ಅಡ್ಡಿ ಪಡ್ಸಂಗಿಲ್ಲ, ಆಗ್ವಲ್ದಾಕ.
ಅಣ್ಣ, ನನ್ನ ಮಗ ಎಲೆಕ್ಷನ್ ನಿಂತ ಈ ಊರಿನ ಸೇವೆ ಮಾಡ್ತಾನಂದ್ರ ನಂದು ಏನು ಅಭ್ಯಂತರ ಇಲ್ಪ. ನಿಂತ ಆರಿಸ್ ಬರ್ಲಿ ಅಂತ ಆಶೀರ್ವಾದ ಮಾಡ್ತಾನೆ.
ಎಲ್ಲ ಸಹಿ. ವೀರನ್ ಗೌಡನ್ ಹೆಂಡತಿ ಎಷ್ಟ್ ದಿನ ಆತ ಊರ್ಗ್ ಹೋಗಿ, ಇನ್ನೂ ಯಾಕ ಕರ್ಕೊಂಡು ಬಂದಿಲ್ಲ?
ಆ ಕಾಕ, ಅದ ಏನಂದ್ರ ಮತ್ತ ನನ್ನ ಹೆಂಡ್ತಿ ಕಲಿಯಾಕ ಕುಂತಾಳ. ದಿಢೀರ್ ಅಂತ ಹೇಳಿ ಪಾಪ ನನ್ನ ಜೊತೆ ಮದುವೆ ಆಗಿಂದ ಕಲೀಲಿಯೋ ಬ್ಯಾಡೋ ಅಂತ ಚಿಂತೆ ಮಾಡಾಕತ್ತಿದ್ಲು. ಸಾಲಿ ಕಲಿಯೋದು ಮುಗುದಿಂದ ಆಕಿ ನಮ್ಮೂರಿಗೆ ಬರ್ತಾಳ. ಏ ನಿನ ಇರನ್ ಗೌಡ, ಹೆಣ್ಣು ಮಕ್ಳು ಏಟು ಸಾಲಿ ಕಲ್ತ್ರ ಏನ ಗಡಿಗೆ ಮುಕ್ಳಿ ತೊಳೆದು ತಪ್ತತೆ ಅದ ಅಂತಾನಿ. ಹೆಣ್ಮಕ್ಳಿಗೆ ಸಾಲಿ ಬಾಳೆವು ಎದಕ್ ಬೇಕು? ಮನಿ ಬಾಳೆ ಕಲ್ತ್ರ ಅಷ್ಟ ಸಾಕ. ಕಾಕ, ಹಂಗಂದ್ರ ಹೆಂಗ? ನನ್ನ ಪ್ರಕಾರ ಹೆಣ್ಣು ಗಂಡು ಸರಿ ಸಮ. ಗಂಡಿಗೆ ಎಷ್ಟ್ ಹಕ್ಕಿರ್ತೈತೋ ಅಷ್ಟ ಹಕ್ಕ ಹೆಣ್ಣಿಗೂ ಇರ್ತೈತಿ. ನಾ ಕಲಿಬೇಕಂದ್ರ ವಿದ್ಯೆ ನನ್ನ ತಲೆಗೆ ಹತ್ಲಿಲ್ಲ. ಏನೋ ನನ್ನ ಹೆಂಡತಿ ಸರಿಯಾದ ಪಾಠನ ಕಲಿಬೇಕಂತಾಳ. ಅಕ್ಕಿ ಆಸೆಕ ನನಗ ಅಡ್ಡಿ ಮಾಡಾಕ ಮನಸ್ಸಿಲ್ಲ. ಅದಕ್ಕ ಎಲ್ಲ ಪಾಠನೂ ಕಲ್ತ ಆರಾಮಾಗಿ ಗಂಡನ ಮನೆಗೆ ಬರ್ಲಿ ಅಂತ ಸುಮ್ನಾಗೇನಿ. ಹೌದಾ ಬಿಡ್ಲೆ ಇರನ್ಗೌಡ, ನೀನು ಹಾ ಮದುವೆಗಿಂದ ಹೆಂಡ್ತಿನ ತವ್ರ ಮನೆ ಬಿಟ್ಟಿ ಅಂದ್ರ ಮೆಚ್ಚಬೇಕಾಗಿದ್ದ ನಿನ್ ತಾಳ್ಮೆ. ಆತ್ ತಗೋಣ್ಣ, ಹೋಗಿ ಹೇಳ್ತೀವಿ ಈರನ್ಗೌಡ ಒಪ್ಕೊಂಡಾನ ಇಲೆಕ್ಷನ್ ನೀನ್ ಇಲ್ಲ ಅಂತ ಹೇಳಿ. ಆತ್ ತಗೋರಿಪ್ಪ. ಈರನ್ಗೌಡ, ಮಂದಾಕಿನಿ ವಿಷಯ ಕೇಳಿದಾಗ ಏನ್ ಹೇಳ್ಬೇಕು ಅಂತ ತಿಳಿಲೇ ಇಲ್ಲ. ಆದ್ರ ನೀನು ಅದ ಹೊತ್ನ್ಯಾಗ ತಲಿ ಓಡಿಸಿ ಸಾಲಿ ಕಲಿಯಾಕದಾಳ ಅಂತ ಹೇಳಿ ಅವ್ರ ಬಾಯಿನ ಮುಚ್ಚಿಸ್ಬಿಟ್ಟಿ.
ಹೌದಯ್ಯಪ್ಪ, ಇಲ್ಲಂದ್ರ ಊರ್ ತುಂಬಾನು ಮಾನ ಮರ್ಯಾದೆ ಹರಾಜ ಹಾಕ್ತಿದ್ರು.
ಯವ್ವ, ಇನ್ಮೇಲೆ ಯಾರ ಮನಿಗ್ ಬಂದ್ ಕೇಳಿದ್ರು ಆಕಿ ಇನ್ನು ಸಾಲಿ ಕಲ್ತು ಮುಗುದಿಂದ ಬರ್ತಾಳ ಅಂತ ಹೇಳ.
ಹ್ಮ್ ಏನಾರ ಒಂದು ಸುಳ್ಳು ಹೇಳಿ ಮಾನ ಮುಚ್ಕೋಬೇಕಲ್ಲ. ನೀ ಹೇಳ್ದಂಗ ಹೇಳ್ತೇನಪ್ಪ. ಒಂದಿಷ್ಟು ದಿನ ಸುಮ್ಮನಿರ್ತಾರ, ಮತ್ತಿಕೇನಾರ ಬರ್ಲಿಕ್ರ ಮತ್ತು ಮಂದಿ ಬಾಯಿ ಸುಮ್ಮನಿರಂಗಿಲ್ಲ.
ಯವ್ವ, ಯಾಕೆ ಚಿಂತೆ ಮಾಡ್ತೀವಿ? ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ಒಂದು ನೂರು ವರ್ಷ ಆಯ್ಸಂತ. ಸ್ವಲ್ಪ ದಿನ ಈ ಜನ ಬಾಯಿ ಮುಚ್ಕೊಂಡಿರ್ತಾರಲ್ಲ ಅಷ್ಟ ಸಾಕ. ಮುಂದ ಇದ ಜನ ನಮ್ಮನ್ನ ಕೊಂಡಾಡ್ಬೇಕ. ಹಂಗ ಬಾಳೆ ಮಾಡಿ ತೋರಿಸ್ತೇನಿ.
ಈರನ್ಗೌಡ, ನೀ ನನ್ನ ಮಗ ಅಂತ ಹೇಳ್ಕೊಳಕ ನನಗೆ ಹೆಮ್ಮೆ ಆಗ್ತೈತಿ.
ಲೇ ಚನ್ನಿ, ನಿನಗಷ್ಟ ಮಗ ಅಲ್ಲ, ನನಗೂ ಮಗ ಅವ.
ವೀಕ್ಷಕರ, ಈ ಕತೆಗಳು ಇಷ್ಟು ಚೆನ್ನಾಗಿ ಮೂಡಿ ಬರಾಕ ನೀವ ಕಾರಣ ಸ್ನೇಹಿತರೆ. ಯಾಕಂದ್ರ ಪ್ರತಿ ಒಂದು ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸ್ತೀರಿ. ಸೊ ಅದರಿಂದ ನನಗೆ ಈ ಕತೆಗಳನ್ನ ಇಷ್ಟು ಚೆನ್ನಾಗಿ ಮುಂದುವರ್ಸಕ ನನ್ನ ಕೈಲೇ ಆಗಿದ್ದೆ. ಇದೆಲ್ಲ ನಿಮ್ಮಿಂದಾನೇ ಸಾಧ್ಯ ಆಯಿತು ಸ್ನೇಹಿತರೆ. ವೀಕ್ಷಕರ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ. ದಿನಾ ವಿಡಿಯೋದಾಗ ನಾ ಕೇಳ್ಕೊತೀನಿ, ಬಟ್ ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋದಿಲ್ಲ. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ಹಾಗಾಗಿ ಒಂದು ಲೈಕ್ ಕೊಡ್ಲಿಕ್ರ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಕೈತಿ. ಹಾಗಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ ಒಂದು ಲೈಕ್ ಮಾಡ್ರಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ, ಮರಿದಂಗ ಕಮೆಂಟ್ ಮಾಡ್ರಿ.
Veerangouda ಅಪರಾಧ ಗೆದ್ದು ಎಲ್ಲ ಹೋದ್ನ ಏನ, ಊರು ಮುಟ್ಟ್ಯಾನೋ ಏನಿಲ್ಲೋ. ಇವ್ರ ಮುಂದೆ ಬೇರೆ ನನಗೆ ಹೇಳಿ ಹೋಗ್ಯಾನ ಅಂತ ಸುಳ್ಳು ಹೇಳ್ಬಿಟ್ಟೇನಿ. ಯಪ್ಪ ಭಗವಂತ, ನಮ್ಮ ತಮ್ಮ ಸರಿಯಾಗಿ ಮನೆಗೆ ಹೋಗಿ ಮುಟ್ಟಿದ್ರ ಅಷ್ಟ ಸಾಕ. ಹ್ಮ್ ವೈನಿ ಅಂದಂಗ ವೀರನ್ಗೌಡನ್ ಚಿಂತಿನ ಮಾಡಾಕತ್ತಿರ್ಬೇಕ. ಅಣ್ಣನ ಮುಂದೆ ಬೇರೆ ಸುಳ್ಳು ಹೇಳ್ಯಾರ. ಬಗಾನ ವೀರನ್ಗೌಡ ಹೋಗಿ ಮನಿ ಮುಟ್ಟಿಲ್ಲ ಅಂದ್ರ ಆತ ಬಿಡು, ವೈನಿದು ಫಜುತಿನ ಆಕೇತಿ. ಏನಾರ ಯಾಕಾಗ್ಲಿ, ಹೆಂಗಾರ ಮನಿಗೆ ಹೋಗಿ ಮುಟ್ಟಿದ್ರ ಅಷ್ಟ ಸಾಕ. ವೈನಿ, ಗಿರ್ಜಾ ಬರ್ರಿ ವೈನಿ, ಬೆಳಗ್ಗಿಂದ ಏನೂ ತಿಂದಿಲ್ಲ ನೀವು. ಗಿರ್ಜಾ, ಯಾಕೋ ನನಗ ಮನಸ್ಸಿಗೆ ಸಮಾಧಾನ ಅನಿಸ್ವಲ್ದು. ಮುಂಜಾನೆದ್ದ ನಿಮ್ಮ ಅಣ್ಣಗ ಸುಳ್ಳು ಬೇರೆ ಹೇಳ್ಬಿಟ್ಟೇನಿ. ಯಾಕೋ ಕೈ ಕಾಲೆಲ್ಲ ಒಂಥರ ಸೋತಂಗ ಹೆದರಿಕೆ ಬಂದಂಗ ಆಗಕತ್ತೈತಿ. ವೈನಿ, ನೀವೇನು ಚಿಂತೆ ಮಾಡಬೇಡ್ರಿ, ವೀರನ್ ಗೌಡಗ ಏನು ಆಗಿರಲ್ಲ, ಆರಾಮಾಗಿ ಮನೆಗೆ ಹೋಗಿರ್ತಾನ. ಗಿರ್ಜಾ, ಖರೇನ ಅಲ್ರಿ ವೈನಿ, ನೀವಂತೂ ಯಾರಿಗೂ ಕೆಟ್ಟದ್ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ. ಏನೋ ಮಂದಾಕಿನಿಗೆ ಏನಾದ್ರೂ ತೊಂದರೆ ಆಕೈತಂತ ಹೇಳಿ ಒಂದ್ ಸುಳ್ಳು ಹೇಳಿರಿ, ಇರ್ಲಿ. ಅದಕ್ಕ ದೇವ್ರು ನಿಮಗ ಅಷ್ಟು ದೊಡ್ಡ ಶಿಕ್ಷೆ ಕೊಡೋದಿಲ್ಲ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಬರ್ರಿ, ಏನಾರ ತಿಂದ ಸ್ವಲ್ಪ ಚಹಾ ಕುಡೀರಿ.
ಏನ ಅತಿಗಿ ನಾದ್ನಿ ಇಬ್ರು ಗುಟ್ಟಾಗಿ ಏನೋ ರಹಸ್ಯ ಮಾತಾಡಕತ್ತೀರಿ ಅನಸ್ತೈತಿ.
ಆ? ಗಿರ್ಜಾ, ನಾವು ಮಾತಾಡಿದ್ದೇನಾರ ನಿಮ್ಮ ಅಣ್ಣ ಕೇಳಿಸ್ತಾ? ಆ ಏನು ಕೇಳಿಸಿಲ್ಲ ಅನಸ್ತೈತಿ. ನೀವು ಮಾತ್ರ ಏನು ಬಾಯ್ ಬಿಡ್ಬೇಡ್ರಿ. ಹ್ಮ್ ಆ ರಾಜಣ್ಣ, ಅದು ನಿಮ್ ದಾರಿನ ನೋಡಾಕತ್ತಿದ್ವಿ. ಹಾ ಹೌದ್ರಿ, ನಿಮ್ ದಾರಿನ ಕಾಯಕ್ ಕುಂತಿದ್ವಿ.
ನನ್ ದಾರಿ ಕಾಯಕ್ ಕುಂತಿದ್ರೆ ಎದಕ್ಕ?
ರಾಜಣ್ಣ, ಅದು ಏನಿಲ್ಲ, ಆ ಹಾ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ವಿ, ಮತ್ತ ಆರಿ ಹೋಗ್ತೈತಲ್ಲ, ಬಿಸಿ ಇದ್ದಾಗ ತಿಂದ್ರ ಚಲೋ ಅಂತೇಳಿ ನಿನ್ ದಾರಿನ ನೋಡಾಕ್ ಕುಂತಿದ್ವಿ.
ಓ ಹೌದಾ, ಸರಿ ಸರಿ ಆತ. ಎಲ್ಲಾರ್ಗೂ ನಾಷ್ಟ ಹಾಕ್ರಿ, ಕೈ ತೊಳ್ಕೊಂಡು ಬರ್ತೀನಿ.
ಹ್ಞೂನ್ರಿ. ಗಿರ್ಜಾ, ಒಳ್ಳೇದಾತ, ಏನೋ ಒಂದು ಹೇಳಿ ಮಾತು ಮರ್ಸಿದಿ. ರೀ, ವೀರನ್ಗೌಡ ಆರಾಮಾಗಿ ಅವ್ರ ಊರ್ನ ತಲುಪ್ಯಾನ. ಅದನ್ನ ಹೇಳಾಕ ಈ ತಿರ್ಕಪ್ಪನ ಮೈಯಾಗ ಹೊಕ್ಕೊಂಡ ಅವನ್ನ ನಮ್ಮನಿಗೆ ಕರ್ಕೊಂಡ್ ಬಂದಾನಿ.
ಆ, ನಾನು ಇಲ್ಲಿ ಯಾಕೆ ಬಂದೆ? ನಾನು ಹೊಲಕ್ಕೆ ಹೊಂಟಿದ್ದೆ. ಹೊಲಕ್ಕೆ ಹೋಗೋದ್ ಬಿಟ್ಟು ಈ ಮಲ್ಲವನ ಮನೆಗೆ ಯಾಕೆ ಬಂದ್ಯಾ?